ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Sumarani M YouTube channel. ಏನು ಮಾಡ್ತೀಯಮ್ಮ ಇವತ್ತು ಅಡುಗೆ?
ಅಕ್ಕಿ ರೊಟ್ಟಿ ಕುಂಬಳಕಾಯಿ ಪಲ್ಯ.
ಅಕ್ಕಿ ರೊಟ್ಟಿ ಕುಂಬಳಕಾಯಿ ಪಲ್ಯ ಮಾಡ್ತೀಯಾ?
ಹಾಂ.
ಕುಂಬಳಕಾಯಿ ತೋರಿಸು, ಕಟ್ ಮಾಡಿ ಇಟ್ಕೊಂಡಿದ್ಯಾ?
ಹಾಂ, ಕುಂಬಳಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಕ್ಲೀನಾಗಿ ತೊಳೆದು ಕಟ್ ಮಾಡಿಟ್ಟಿದ್ಯಾ?
ಹಾಂ ಹಾಂ. ರೊಟ್ಟಿಗೆ ಅಕ್ಕಿ ಹಿಟ್ಟು,
ಅಕ್ಕಿ ಹಿಟ್ಟು ಮತ್ತು
ಒಂದು ಸ್ವಲ್ಪ ಗೋಧಿ ಹಿಟ್ಟು.
ಅಕ್ಕಿ ಹಸಿಟ್ಟು ಎಷ್ಟು ಹಾಕ್ತೀಯಾ?
5 ಸೌಟು ಹಾಕ್ತೀನಿ. 5 ಜನ ಇದ್ದೀವಲ್ವೇ, 5 ರೊಟ್ಟಿ ಆಯ್ತದೆ.
ಹ್ಞೂ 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 ಗೋಧಿ ಹಿಟ್ಟು ಏನಕ್ಕಮ್ಮ ಹಾಕ್ತಾ ಇದೆಯಾ?
ಅದೇ ಹಂಚಿನ ಮೇಲೆ ತೆಳ್ಳಗೆ ಎಳೀಕೆ ಸ್ವಲ್ಪ ಹಾಕೋತಾ ಇದ್ದೀನಿ.
ಒಂದು ಸೌಟಷ್ಟು.
ಹ್ಞೂ, ಒಂದು ಸೌಟಷ್ಟು.
ಹ್ಞೂ ಹ್ಞೂ ಒಂದು ಸ್ಪೂನ್ ಹಾಕ್ಲಾ?
ತಕ್ಕಷ್ಟು ಉಪ್ಪು.
ಹೇಳು ಹೆಂಗೆ ಕಲ್ಸ್ಕೋಬೇಕಂತ.
ಈಗ ಸ್ವಲ್ಪ ಗಟ್ಟಿ ಕಲಸಿ ಇಟ್ಬಿಟ್ಟು ಸ್ವಲ್ಪ ಉನಿತಾ ಇರ್ತದಲ್ವೇ, ಆಮೇಲೆ ತಿರ್ಗಾ ಒಂಚೂರು ನೀರು ಹಾಕ್ಬಿಟ್ಟು ತೆಳ್ಳಗೆ ಕಲ್ಸ್ಕೊ.
ಹಾಂ, ತೆಳ್ಳ ಕಲ್ಸ್ಕೋಬೇಕಾ? ಹ್ಞೂ ಸರಿ.
ಒಂಚೂರು ಉಂತ್ರೆ ರೊಟ್ಟಿ ಚೆನ್ನಾಗಿ ಹಂಚ ಮೇಲೆ ಎಳಿಬೋದು.
ಹ್ಞೂ ಹ್ಞೂ
ಹಿಂಗೆ ಗಟ್ಟಿ ಕಲಸಿಟ್ಕೊಂಡು ಹಂಚ ಮೇಲೆ ಸುಡುವಾಗ ತೆಳ್ಳಗೆ ಮಾಡಿಕೊಂಡು ಸುಡೋದು.
ಹ್ಞೂ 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 ಕುಂಬಳಕಾಯಿ ಗೊಜ್ಜಿಗೆ
ನೆನೆಯಷ್ಟರಲ್ಲಿ ಕುಂಬಳಕಾಯಿ ಒಗ್ಗರಣೆಗೆ ಎಲ್ಲ ಹದ ಕುಯ್ಕೊಂಡು ಹದ ಮಾಡ್ಕೊತೀವಿ.
ಕುಂಬಳಕಾಯಿನ ತೊಳೆದು, ಅಂದರೆ ಕಟ್ ಮಾಡೋಕ್ಕಿಂತ ಮುಂಚೆನೇ ತೊಳೆದು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಸರಿ, ಅದು ತೋರ್ಸಮ್ಮ. ಒಗ್ಗರಣೆಗೆ ಒಂದು 4 ಈರುಳ್ಳಿ, ಒಂದು 10 ಹಸಿಮೆಣ್ಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು. ಸ್ಮೈಲ್ ಇಟ್ಕೊಮ್ಮ ಮುಖದಲ್ಲಿ.
ಹ್ಞೂ.
ಸ್ವಲ್ಪ ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ರೊಟ್ಟಿ ಚೆನ್ನಾಗಿ ಬರಬೇಕಂದ್ರೆ ರೊಟ್ಟಿ ಹಂಚನ್ನ ರಂಗೋಲಿ ಪುಡಿಲಿ ಚೆನ್ನಾಗಿ ಉಜ್ಜಿ ತೊಳೆದಿಟ್ಕೋಬೇಕು. ಸ್ಟವ್ ಹಚ್ಕೊಂಡು ಒಂದು ಕಡಾಯಿಗೆ ಎಣ್ಣೆ ಹಾಕ್ಕೊತಾ ಇದ್ದೀವಿ. ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಫ್ರೈ ಮಾಡ್ಕೊತಾ ಇದ್ದೀವಿ. ಈರುಳ್ಳಿ ಚೆನ್ನಾಗಿ ಬೇಯಬೇಕಮ್ಮ.
ಇಲ್ಲ, ಸ್ವಲ್ಪ ಬೆಂದರೆ ಸಾಕು.
ಕರ್ಬೇವಿನ ಸೊಪ್ಪು ಇವಾಗ ಹಾಕ್ತಾ ಇದೆಯಾ?
ಹ್ಞೂ.
ಆವಾಗಲೇ ಎಣ್ಣೆ ಫಸ್ಟ್ಗೆ ಹಾಕ್ಬೇಕಲ್ವಾ?
ಏನಿಲ್ಲ,
ತೋರ್ಸೊಂದ್ಸಲಿ ಕುಂಬಳಕಾಯಿ. ತಿರುಗ್ಲಾ?
ತಿರ್ಸು.
ತಿರುಗ್ತೀಯಾ?
ಹ್ಞೂ.
ತಿರುಗು.
ಉಪ್ಪು ಹಾಕ್ಬಿಡ್ಲೆ?
ಹ್ಞೂ ಉಪ್ಪು.
ಇಲ್ಲ, ಸ್ವಲ್ಪ.
ಕುಂಬಳಕಾಯಿ ಜಾಸ್ತಿ ಬೇಯಂಗಿಲ್ವಾ? 1 ಸ್ಪೂನ್ ಉಪ್ಪು ಹಾಕೊಂಡಿದ್ದೀವಿ. ತಿರ್ಗ್ಸಮ್ಮ. ಬೆಂದರೆ ಎಲ್ಲ ಕಡಿಮೆ ಆಗ್ಬಿಡುತ್ತಲ್ಲಮ್ಮ ಇದು.
ಹ್ಞೂ, ಸಾಕಾಯ್ತು.
ಒಂದೇ ಒಂದು ಸ್ವಲ್ಪ ಆಗುತ್ತೆ, ಸಾಕಾಗುತ್ತೆ ಎಲ್ಲರಿಗೂ.
ಹ್ಞೂ
ಮುಚ್ಚಿಡು ಸ್ವಲ್ಪ ಬೇಯಲಿ. ತಳ ಹಿಡ್ಕೊಂಬಿಡುತ್ತೆ, ತಿರುಗಿಸ್ಕೊತಾ ಇರಬೇಕು. ಕಾಯಿ, ಕೊತ್ತಂಬರಿ ಸೊಪ್ಪು ಹಾಕ್ಬಿಡು.
ಹ್ಞೂ.
ಕುಂಬಳಕಾಯಿ ಪಲ್ಯ ರೆಡಿ. ಆಫ್ ಮಾಡ್ಬಿಡಮ್ಮ, ಸ್ಟವ್ ಆಫ್ ಮಾಡ್ಬಿಟ್ಟು ಹಂಚಿಟ್ಬಿಡಿ.
ಊಟ ಹೋಗು.
ಇವಾಗ ಮುಚ್ಚು ಚೆನ್ನಾಗಿ ತಿರುಗಿದ್ದೀನಿ, ಉರಿ ಜಾಸ್ತಿ ಮಾಡಿಬಿಡು.
ಹ್ಞೂ ಹ್ಞೂ
ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಕಲ್ಸ್ಕೊತೀಯಾ?
ಹ್ಞೂ
ಕಲ್ಸು. ಸಾಕಮ್ಮ ಹಸಿಟ್ಟು. 5, ನಾನು 2 ತಿಂತೀನಿ, ನೀನು 2 ತಿಂತೀಯ, ಅವನು ಒಂದೆರಡು ತಿನ್ನುತ್ತೆ.
ನೋಡು. ಹ್ಞೂ
ಅಲ್ಲಿಗೆ 2, 4, 6, 8, 6 ಸಾಕಾಗತ್ತೆ.
ಸಾಕು.
ಎಷ್ಟು ತಗೋತಿದ್ಯಮ್ಮ?
ಒಂದು ಸ್ವಲ್ಪ
ತಗೊಂಡು
ಇಷ್ಟು ತಗೊಂಡು ಹಿಂಗೆ ಹಾಕ್ಕೊಂಡು ನೀರು ಹಾಂ, ಕೈ ತ್ಯಾವ ಮಾಡಿಕೊಂಡು ಬಳಿಬೇಕು.
ಹಂಚ್ ಮೇಲೆ ಹಾಕ್ಕೊಂಡು ಬಳಿತೀಯಾ? ಸ್ವಲ್ಪ ನೀರು ಹಾಕೋಬೇಕೆ? ಕೈ
ಕೈ ಬಿಸಿಗೆ ಕೈ ಇದಾಯ್ತದೆ.
ಸುಡುತ್ತೆ ಅಂತ.
ಹ್ಞೂ
ಅನುಭವ ಇರೋರಿಗೆ ಚೆನ್ನಾಗಿ ಬರುತ್ತೆ, ನಮಗೆಲ್ಲ ಬರಲ್ಲ. ಅದೇ ನಮ್ಮ ಅಕ್ಕಿ ರೊಟ್ಟಿ ಇವತ್ತರೆಗೂ ಒಂದಿನನೂ ಸುಟ್ಟಿಲ್ಲ ನಾನು.
ಹ್ಞೂ
ಅಕ್ಕಿ ರೊಟ್ಟಿನ, ಅಕ್ಕಿ ರೊಟ್ಟಿ ರಾಗಿ ರೊಟ್ಟಿ ಯಾವುದೂ ಸುಟ್ಟಿಲ್ಲ ನಾನಂತೂ. ನೀರು ಚೆನ್ನಾಗಿ ಸವರ್ಬಿಟ್ಟು ಪ್ಲೇಟ್ ಮುಚ್ಚಬೇಕು.
ಹ್ಞೂ ಪ್ಲೇಟ್ ಮುಚ್ಚು.
ಪ್ಲೇಟ್ ಮುಚ್ಚಿಲ್ಲ ಅಂದರೆ ಬೆಳ್ಳು ಬೆಳ್ಳು ಕಾಣಿಸುತ್ತೆ. ಸೊ ಕಂಪಲ್ಸರಿ ಪ್ಲೇಟ್ ಮುಚ್ಚಬೇಕು.
ಇರಪ್ಪ.
ತೆಗ್ದ್ಬಿಟ್ಟು ಸ್ವಲ್ಪ ಬೆಂದಿದೆಯಾ ಇಲ್ವಾ ಅಂತ ನೋಡ್ಕೋಬೇಕಮ್ಮ.
ಹ್ಞೂ ಈಗ ಚೆನ್ನಾಗಿ ಬರ್ತವೆ ನೋಡಿ ಹಿಂಗೆ.
ಇನ್ನೂ ತೆಳ್ಳಗೆ ಬೇಕಾದ್ರೆ ಸುಡ್ಬೋದು, ನಮ್ಗೆ ಇಷ್ಟೇ ತೆಳ್ಳಗೆ ಬರೋದಲ್ವ ನಮ್ಮ.
ಹ್ಞೂ
ಅಕ್ಕಿ ರೊಟ್ಟಿಗೆ ಮತ್ತು ರಾಗಿ ರೊಟ್ಟಿಗೆ ಸ್ವಲ್ಪ ಗೋಧಿ ಹಸಿಟ್ಟು ಒಂದು ಸೌಟಷ್ಟು ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ ರೊಟ್ಟಿ.
ಹ್ಞೂ ತೆಳ್ಳಗೆ ಬರಲ್ಲ, ಗಟ್ಟಿಗೆ ಬರ್ತವೆ.
ಮಂದಕ್ಕೆ ಚೆನ್ನಾಗಿರಲ್ಲ. ಹಾಂ
ಹ್ಞೂ ಮುಚ್ಚಲೆ.
ಹಿಂಗೆ ಇಟ್ಕೊಂಡು ತೋರ್ಸಮ್ಮ.
ಅಕ್ಕಿ ರೊಟ್ಟಿ ಕುಂಬಳಕಾಯಿ ಪಲ್ಯ ರೆಡಿ.
ಅಕ್ಕಿ ರೊಟ್ಟಿ ಕುಂಬಳಕಾಯಿ ಪಲ್ಯ ರೆಡಿ ಅಂತೆ.